ಈಗ ನಿಮಗೆ ರಸ್ತೆನಲ್ಲಿ ಭಿಕ್ಷೆ ಬೇಡೋರು ಕಾಣ್ತಾರೆ. ಈ ಭಿಕ್ಷೆ ಬೇಡೋರು transgender, ಅವರು ನೀವು ಹಂಗೆ ಕರೆಯೋದು transgender ಅಂತಂದರೆ ಅವರು ಒಂದು ಜನಾಂಗ, ಅಂದರೆ ಒಂದು ಕಲ್ಚರ್, ಒಂದು ಕ್ಯಾಸ್ಟ್ india ದಲ್ಲಿ. ಈ transgender ಅಂತಕ್ಕಂಥ ಒಂದು ಸಮಾಜ ಏನಿದೆ, ಇವರು ಕಾಲದಿಂದನೂ ಒಂದು ಒಳ್ಳೆ ಪೊಸಿಷನ್ಲಿದ್ದಂಥವ್ರು. ಇವರು ಒಳ್ಳೊಳ್ಳೆ ಅರ್ನಿಂಗ್ಸು, ಒಳ್ಳೊಳ್ಳೆ ಒಂದು ರೆಸ್ಪೆಕ್ಟ್ ಇದ್ದಂಥ ಒಂದು ಜನ ಇವರು. ಇವ್ರಿಗೆ ಅನ್ಫಾರ್ಚುನೇಟ್ಲಿ ನಾವು ನಮ್ಮ ಬ್ರಿಟಿಷರು ಬಂದರು, ಮುಘಲರು ಬಂದರು, ಇವ್ರನ್ನೆಲ್ಲ ಹಾಳು ಮಾಡಿಬಿಟ್ರು. ಇವ್ರಿಗೆ ಎಲ್ಲೋಬೇಕು ಅಂತ ಗೊತ್ತಾಗಲಿಲ್ಲ ಪಾಪ. ಆ ಜನಾಂಗ ಏನಾಯಿತು ಅಂತಂದರೆ ಇವತ್ತು ಹೇಳುತ್ತೆ ಓಪನ್ ಆಗಿ, ಭಿಕ್ಷೆ ಬೇಡಬೇಕು, ಇಲ್ಲ ಅಂತಂದರೆ ವೇಷವಾಟಿಕೆ ಮಾಡಬೇಕು ಅಂತ. ಆದರೆ ನಮ್ಮ ಗೌರ್ಮೆಂಟ್ ಆಫ್ india ಏನು ಹೇಳುತ್ತೆ, ಇಲ್ಲ ರೀ, ಇದನ್ನು ಮಾಡಬೇಡಿ, ನೀವು transgender ಕಾರ್ಡ್ ಅಂತ ಬರುತ್ತೆ, ಅದನ್ನು ತಗೊಳ್ಳಿ. ಆ transgender ಕಾರ್ಡ್ ಅನ್ನೋದು ನಿಮಗೆ ಒಂದು ಸೇಫ್ಟಿ. ಆ ಕಾರ್ಡ್ ತೊಗೊಂಡಿವರು ಆರಾಮಾಗಿ ಒಂದು ಮನೇಲಿ ಇರ್ಬೋದು. ಇವ್ರಿಗೆ ಮನೆ ಕೊಡ್ತಾರೆ, ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಇಂಟರ್ನೆಟ್ ಕೊಡ್ತಾರೆ, ಎಲ್ಲ ಥರ ಸೌಲಭ್ಯಗಳು ಕೊಡ್ತಾರೆ. ಪ್ಲಸ್ ಸುಮ್ಮನೆ ಇರೋದಕ್ಕೆ ಇವ್ರಿಗೆ ಆರು ಸಾವಿರ ರೂಪಾಯಿ ತಿಂಗಳಿಗೂ ಕೊಡ್ತಾರೆ. ಎಲ್ಲನೂ ರಿ ರಿಜಿಸ್ಟರ್ ಮಾಡ್ಕೋಬೇಕು ಹೋಗಿವರು. ಏನೂ ಮಾಡೋದಕ್ಕೆ ಕೆಲಸ ಇಲ್ಲ, ಏನೂ ತೊಂದರೆ ಇಲ್ಲ ಇವ್ರಿಗೆ. ಇವ್ರಿಗೆ ಲೈಫು ಚೆನ್ನಾಗಿ ಸೆಟ್ಲಾಗುತ್ತೆ. ಗೌರ್ಮೆಂಟ್ ಆಫ್ india ಏನು ಮಾಡಿದೆ, ಯಾವುದೋ ಒಂದು ಸರ್ವೆ ಮಾಡಿತ್ತು ಎರಡು ಸಾವಿರದ ಹನ್ನೊಂದು, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೀವಿ. ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಹೇಳಿದೆ ಅಂತಂದರೆ ಆರು ಲಕ್ಷ ಜನ ಇಡೀ india ದಲ್ಲಿ transgender ಇದ್ದಾರೆ ಅಂತ. ಆರು ಲಕ್ಷ ಜನ ಇಲ್ಲ, ಅದಕ್ಕಿಂತ ಹೆಚ್ಚಾಗಿದ್ದಾರೆ. ಬಹುಶಃ ಒಂದು ಸಿಟಿನಲ್ಲಿ ಆರು ಲಕ್ಷ ಜನ ಇದ್ದಾರೆ ಇವಾಗ. ನಿಮಗೆಲ್ಲ ಒಂದು ಅಚ್ಚರಿ ಮೂಡಿಸ್ತಕ್ಕಂಥ ವಿಚಾರ ಏನಂತಂದರೆ, ಇವತ್ತು ಗೂಗಲಲ್ಲಿ ಹೋಗಿ ನೋಡಿ ಎಷ್ಟು ಜನ transgender ಕಾರ್ಡ್ ತೊಗೊಂಡಿದ್ದಾರೆ ಅಂತ. ಬರೀ ಹದಿನಾಲ್ಕು ಸಾವಿರ ಜನ transgender ಕಾರ್ಡ್ ತೊಗೊಂಡಿದ್ದಾರೆ. ಇದೆಲ್ಲ ಭಾಳಷ್ಟು ಬದಲಾವಣೆ ತರಬೇಕಾಗಿದೆ ನಾವು ಈ ದೇಶದಲ್ಲಿ. ನಾವು ಅದಕ್ಕೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ, ಇದೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ನಮಗೂ ಈ ಹಿಂಸೆ ತರಲೆ ತಾಪತ್ರೆ ಸಾಕಾಗೋಗಿದೆ. ಇವ್ರನ್ನ ಹೆಂಗೆ ಒಂದು ದಾರಿಗೆ ತೊಗೊಂಬರೋದು, ಈ ಭಿಕ್ಷಾವಾಟಿಕೆ ವೇಷವಾಟಿಕೆಯಿಂದ ಹೆಂಗೆ ಜನರನ್ನ ಮೇಲ್ಗಡೆ ತೊಗೊಂಬರ್ಬೇಕು, ಇವ್ರಿಗೆ ಏನು ತಿಳುವಳಿಕೆ ಕೊಡಬೇಕು ಅಂತ ನಮಗೂ ಭಾಳಷ್ಟಿದೆ. ಈ ಒಂದು ಐಡೆಂಟಿಟಿ ಅನ್ನೋದೇನಿದೆ ಇದನ್ನು ಓಪನ್ ಆಗಿ ತರಬೇಕು, ಓಪನ್ ಆಗಿ ಇದನ್ನು ಇಡಬೇಕು, ಈ ಒಂದು ಭ್ರಷ್ಟಾಚಾರ ಮುಕ್ತ ಒಂದು ಸಮಾಜನೂ ತರಬೇಕು ಅಂತ ಒಂದು ಮನವರಿಕೆ ನಮ್ಮ ಕಡೆಯಿಂದ ಇದೆ. ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಎಲ್ರಿಗೂ ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಅವರಿಗೆ ಟ್ಯಾಲೆಂಟ್ ಇದ್ದರೆ ನಾವೇ ದುಡ್ಡು ಕೊಡ್ತಾಯಿದ್ದೀವಿ ಅಲ್ವಾ. ಅವರಿಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯಾ, ಕೆಲಸ ಇದೆ. ಅವ್ರಿಗೇನೋ ನಮ್ಮ ಬೇರೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯಾ, ಬೇರೆ ಎಷ್ಟೋ ಒಂದು ಎನ್ ಜಿ ಒಸ್ ಇದೆ ನಮ್ಮ ಥರ ಕೆಲಸ ಮಾಡ್ತಾಯಿದ್ದಾರೆ.
ಯಾತಕ್ಕೆ ಇವರು ಮಾಡ್ತಾ ಇಲ್ಲ? ಯಾತಕ್ಕೆ ಸಮಾಜದಲ್ಲಿ ಇದೆಲ್ಲ ಮುಂದೆ ಹೋಗ್ತಾ ಇಲ್ಲ? ಈ ಬಿ ರಸ್ತೆಯಲ್ಲಿ ನಿಂತ್ಕೊಂಡ್ರೆ ಅವ್ರು ಹೇಳ್ತಾರೆ, ನಂಗೆ ಒಂದು ಗಂಟೆಗೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಬರುತ್ತೆ, ನಾನು ಯಾಕೆ ಹೋಗಿ ದುಡಿಲಿ ಅಂತ ಕೇಳ್ತಾರೆ. ಇದಕ್ಕೇನು ಆನ್ಸರು? ಸಮಾಜ ಮಾಡಿರೋಂಥ ಕೆಲಸ ಇದು. ಭಿಕ್ಷೆ ಕೊಡಬೇಕು ಅಂತಂದರೆ ಕೊಡಿ, ಅವ್ರಿಗೆ ಹೇಳಿ ದಯವಿಟ್ಟು transgender ಕಾರ್ಡ್ ಮಾಡಿಸ್ಕೊಳ್ಳಿ, ನಿಮ್ಮನ್ನು ನೀವು ಉದ್ಧಾರ ಆಗಿ ಅಂತ ಹೇಳಿ ಅವ್ರಿಗೆ. ಆ ಕಂಡೀಷನ್ ಮೇಲೆ ನೀವು ದುಡ್ಡು ಕೊಡಿ, ಕೊಡಬೇಡಿ ಅಂತ ಹೇಳ್ತಿಲ್ಲ. ನಾನು lgbt ಕಮ್ಯುನಿಟಿನ ನಾನು ಹೋಗಿ ಮೀಟ್ ಮಾಡಿದಾಗ, ಅವ್ರ ಜೊತೆ ಮಾತಾಡಿದಾಗ, ಅಥವಾ ಬೇರೆ ಈ ಟ್ರಾನ್ಸ್ ಮ್ಯಾನು ಟ್ರಾನ್ಸ್ ವುಮನ್ನು ಇವ್ರುಗಳೆಲ್ಲ ಇರ್ತಾರಲ್ಲ, ಎಲ್ಲರ ಹತ್ರ ಮಾತಾಡಿದಾಗ ಅವ್ರಿಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ನೀನು ಏನೋ ಮಾಡ್ತಾ ಇದೀಯಾ, ನಿಜವಾಗ್ಲೂ ಇದು ಡೇಂಜರಸ್ ಆಗಿದೆ, ಇದು ನಮಗೆ ಯಾಕೋ ಸರಿ ಹೋಗ್ತಾ ಇಲ್ಲ, ನಾನು ಮಾಡ್ತಾ ಇರೋದು ಅವ್ರ ಮೇಲೆ ಎದ್ದೇಳಿ ಎಲ್ರಿಗೂ ಅರ್ಥ ಆಗಲಿ ಅಂತಂದ್ಬಿಟ್ಟು ಅಂತ ನೋಡಿದ್ರೆ ಅವರಿಗೆ ಅದು ಕಾಂಪಿಟೇಷನ್ ಅಂತ ಅಂದ್ಬಿಟ್ಟಿದೆ. ಅವ್ರು ಎಷ್ಟೋ ಜನ ಬಂದು ನನಗೆ ಲೈಫ್ ಥ್ರೆಟ್ ಕೊಟ್ಟಿದ್ದಾರೆ. ಇದು ಸಮಾಜಕ್ಕೆ ಒಂದು ಉಪಯೋಗ ಆಗಿರ್ತಕ್ಕಂಥ ಒಂದು ಕೆಲಸ. ಇಲ್ಲಿ ಯಾರೂ ಹೀರೋ ಆಗೋಕ್ಕೆ ಹೋಗ್ತಾ ಇಲ್ಲ, ಅಥವಾ ಯಾರನ್ನು ಯಾರೂ ಒಂದು ಬೇರೆ ರೀತಿಯಲ್ಲಿ ನೋಡೋವಂಥದ್ದು, ಏನೋ ಯಾವುದೋ ಒಂದು ಕೆಟ್ಟ ದೃಷ್ಟಿನಲ್ಲಿ ಹಾಳು ಮಾಡಿಬಿಡೋದು ಅಂಥದ್ದೊಂದೊಂದಲ್ಲ. ಅದು ಅಲ್ದಿರ ಈ ಬ ರಸ್ತೆಯಲ್ಲಿ ಇರ್ತಾರಲ್ಲ, ಯಾವುದೋ ಮದುವೆ ಮನೆಗೆ ನುಗ್ತಾರೆ, ಅಲ್ಲೆಲ್ಲೋ ನುಗ್ತಾರೆ. ಎಷ್ಟೋ ಜನ ಬಂದು ಕೇಳಿದ್ರು. ನಾನು ಹೇಳಿದೆ, ನಾ ನಾವೇನು ಮಾಡೋಕ್ಕಾಗತ್ತೆ, ನಮ್ಮ ಕಡೆಯಿಂದ ನಾವು ತಿಳುವಳಿಕೆ ಹೇಳ್ಬೋದು, ಅವ್ರಿಗೂ ಹೇಳ್ಬೋದು, ದಯವಿಟ್ಟು ಇಂಥದ್ದನ್ನೆಲ್ಲ ಮಾಡಬೇಡಿಪ್ಪ, ಹೋಗಬೇಡಿ, ಭಿಕ್ಷೆ ಬೇಡಬೇಡಿ, ಅಲ್ಲೆಲ್ಲೋ ಯಾರ್ಯಾರ ಮನೆಗೂ ನುಗ್ಗಬೇಡಿ, ಯಾವುದೋ ಮುಂಜಿ ನಡೀತಾ ಇರುತ್ತೆ, ಇನ್ಯಾವುದೋ ಒಂದು ಒಳ್ಳೆ ಸಮಾರಂಭ ನಡೀತಾ ಇರುತ್ತೆ, ನುಗ್ಗಿಬಿಡ್ತಾರೆ. ಇಪ್ಪತ್ತೈದು ಸಾವಿರ ಕೊಟ್ಟರೆ ಹೋಗ್ತೀನಿ, ಐವತ್ತು ಸಾವಿರ ಕೊಟ್ಟರೆ ಹೋಗ್ತೀನಿ, ಲಕ್ಷ ಕೊಟ್ಟರೆ ಹೋಗ್ತೀನಿ. ಏತಕ್ಕೆ ಯಾತಕ್ಕೆ ಹಿಂಗೆಲ್ಲ ಮಾಡಬೇಕು? ಇದೆಲ್ಲ ಒಂದು ಸಮಾಜನ, ಇದೊಂದು ಬದುಕ. ಈ ವಿಚಾರಗಳನ್ನೆಲ್ಲ ಹೆಚ್ಚಾಯಿತು ಅಂತಂದರೆ ನೀವು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಕೂಡ ಕೊಡ್ಬೋದು. ಭಿಕ್ಷೆ ಬೇಡೋದು ಒಂದು ಕಾನೂನು ಪ್ರಕಾರ ಅಪರಾಧ ನಮ್ಮ india ದಲ್ಲಿ. ಯಾತಕ್ಕೆ ತೊಗೊಳ್ಳೋದಿಲ್ಲ ಪೊಲೀಸ್ನವರು ಈ ಕೇಸನ್ನೆಲ್ಲ? ದಯವಿಟ್ಟು ಮುಂದೆ ತೊಗೊಂಡು ಹೋಗಿ, ನೀವು ನಿಂತ್ಕೊಳ್ಳಿ, ಇದನ್ನು ಎಲ್ಲರೂ ಸೇರಿ ಒಗ್ಗೂಟಿ ಇದನ್ನು ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಇದು ನಮ್ಮ ಒಂದು ಭಾರತ, ನಾವು ಸುಧಾರಣೆ ಮಾಡಬೇಕು. ದಯವಿಟ್ಟು ಮುಂದೆ ಬನ್ನಿ.